ಒನ್ ಸೈಡ್ ತ್ರೀ ಖಾತೆ ಅಂತ ನಾವೆಲ್ಲ ಮಾತಾಡ್ತಿದ್ದೋ.
ಹಾಂ
ಸೊ ಇದನ್ನ ಹೊರತುಪಡಿಸಿ ಕೂಡ ಬೇರೆ ಬೇರೆ ವಿಚಾರಗಳು ನಡೀತಾ ಇದೆ ಒಳೊಳಗೆ ಅನ್ನೋದು ಚರ್ಚೆ ಆಗ್ತಾ ಇದೆ.
ಹಾಂ ಅದು ಬೇರೆದಿರಲಿ. ಒನ್ ಮ್ಯಾನ್ ತ್ರೀ ಪೋಸ್ಟ್ ಆಗಿ ಕೂತಿರೋದು ಅದೇ ಬ್ಯಾಕ್ ಬೋನ್ ಶಕ್ತಿಯಿಂದ. ಸೀರಿಯಸ್ ಗಂಜಾಮ್ ಶ್ರೀರಂಗಪಟ್ಟಣ ಅಲ್ಲಿ ಒಂದು ಇಶ್ಯೂ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಗೌರ್ಮೆಂಟ್ ಜಾಗ, ವಕ್ಫ್ ಪ್ರಾಪರ್ಟಿಯಲ್ಲಿ.
ಓಕೆ.
ಫಸ್ಟ್ ಕ್ವಶನ್ ಕೇಳಿದೆ, ಅಲ್ಲಿ ನಡೀತಾ ಇದೆಯಲ್ಲ ಬಿಲ್ಡಿಂಗ್ ಪ್ರೋಸೆಸ್ಸು, ಕನ್ಸ್ಟ್ರಕ್ಷನ್ ಪ್ರೋಸೆಸ್ಸು, ನಿಮ್ಮಿಂದ ಅವ್ರಿಗೆ ಪರ್ಮಿಷನ್ ಹೋಗೈತೆ ಇಲ್ಲ ಹೇಳ್ಬಿಟ್ಟು ಅಲ್ಲಿ ಮುಗಿಸಿ ಏನ್ ಮಾಡ್ತಾರೆ ಮೇಡಮ್, ಮುಂದ್ಗಡೆನವ್ರಿಗೆ ಫೋನ್ ಮಾಡಿ ತಿಳಿಸ್ಬಿಡ್ತಾರೆ, ನಾನು ಬಂದು ಅಬ್ಜೆಕ್ಷನ್ ಕ್ರಿಯೇಟ್ ಮಾಡಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಗುರುವಾರ ರಾತ್ರಿ 11:30, 11 ಗಂಟೆಯಿಂದ ರಾತ್ರಿ ಬೆಳಗ್ಗೆ 11 ಗಂಟೆ ಸುಮಾರು ಫೋನ್ ಮಾಡಿ ಏನ್ ಬೆದರಿಕೆ ಅಂತೀರಾ, ಲಾ ಅಂಡ್ ಆರ್ಡರ್ ಕ್ರಿಯೇಟ್ ಮಾಡ್ಬಿಟ್ರಲ್ಲ ನೀವು ನೋಡಿ ಅಂತ ಹೇಳಿದ್ರೆ ಅಲ್ಲಿಂದ ಬಂದು ಹಿಂಗ್ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಜನ ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 11 ಗಂಟೆ ಗಂಟ ಏನ್ ಮಾತಾಡ್ತಾರೆ ಏನು ಹೇಳ್ಬಾರ್ದು ಅವ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಯಾಕ್ರೆ ನೀವು ಅವ್ರಿಗೆ ನನ್ನ ಮಾತಲ್ಲಿ ರಿಲೀಸ್ ಮಾಡಿದ್ದು, ಏನು ಕಾರಣ, ನೀವು ಕೂತಿರೋದು ಇಲ್ಲಿ ಅಫಿಷಿಯಲ್ ಕಂಡಕ್ಟ್ಗೆ, ಏನು ಸರ್ ಇದು, ಏನಂತ ನಿಮಗೆ ನಾವು ನೋಡೋಣ.
ಹ್ಮ್ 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 ಹ್ಮ್
What should we believe you, how should we believe you?
hmm Hmm. Edens ನ್ಯೂಸ್ ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 18 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ನಮ್ ಜೊತೆಗಿದ್ದಾರೆ ಸಾಮಾಜಿಕ ಹೋರಾಟಗಾರರು ಜೊತೆಗೆ RTI ಕಾರ್ಯಕರ್ತರಾದಂತಹ ಮೊಹಮ್ಮದ್ ಶರೀಫ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam, thanks.
sir, ಈಗಾಗಲೇ ಹಿಂದಿನ ಎಪಿಸೋಡ್ ಅಲ್ಲಿ ನಾವು ಮಾತಾಡ್ತಿದ್ದೋ, ಅದ್ ಹೇಳಕ್ಕೆ ನಂಗೆ ಬಹಳ ಖುಷಿ ಆಗುತ್ತೆ.
ಹಾಂ
1 man 3 post, 1 man 4 post, 1 man 5 post, 1 side 3 ಖಾತೆ ಅಂತ ನಾವೆಲ್ಲ ಮಾತಾಡ್ತಿದ್ದೋ.
ಹಾಂ
ಸೊ ಇದನ್ನ ಹೊರತುಪಡಿಸಿ ಕೂಡ ಬೇರೆ ಬೇರೆ ವಿಚಾರಗಳು ನಡೀತಾ ಇದೆ ಒಳೊಳಗೆ ಅನ್ನೋದು ಚರ್ಚೆ ಆಗ್ತಾ ಇದೆ.
ಹಾಂ ಎಸ್ ಮೇಡಮ್.
ಸೊ ಆ ತರ ಬೇರೆ ಬೇರೆ ಘಟನೆಗಳು ಏನೆಲ್ಲ ನಡೀತಾ ಇದೆ ಸರ್?
ಮೇಡಮ್ ಅಲ್ಹಮ್ದುಲಿಲ್ಲಾ, ಅದೇ straight coming to the point of your question.
ಹ್ಮ್
ಇವಾಗ ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ನಾನು ಸುಮಾರು ಹೇಳ್ಕೊಂಡೇ ಬರ್ತಾ ಇದ್ದೀನಿ, ಯಾರೋ ಒಬ್ಬರು ಹಿಂದ್ಗಡೆ ಇರ್ತಾರೆ ಅಂತ, ಇದು ಪರ್ಫೆಕ್ಟ್, ಇದು ಕರೆಕ್ಟ್, ಯಾರೋ ಇದ್ದಾರೆ ಅಂತ.
ಹ್ಮ್ ಹೌದು. ಹ್ಮ್
ಅದಕ್ಕೂ ಒಂದು ಸ್ವಲ್ಪ ಕೋರ್ಟ್ನಲ್ಲಿ ಸ್ವಲ್ಪ ಟೈಮ್ನಲ್ಲಿ ಪಕ್ಕ ಮಾಡೋಣ.
ಹ್ಮ್ ಹ್ಮ್
ಬಟ್ ಯಾರೋ ನಾನೇ ರೇ ಹಿಂಗಿಲ್ಲ ಹಿಂಗೆ ಮಾಡ್ರಿ ಅಂತ ಹೇಳೋದು ನಾನು ಪಕ್ಕ ಇರ್ತೀನಿ.
ಹ್ಮ್ ಹ್ಮ್
ಬಟ್ ಮಾಡೋರು ಇವ್ರು ಹೆಂಗೆ, ಯಾರು ಮಾಡೋರು ಇವರು, ಈ ಪೀಪಲ್ಸ್ಗೆ ಐಡೆಂಟಿಫೈ ಆಗಬೇಕು.
ಓಕೆ ಓಕೆ. ಹ್ಮ್ ಹ್ಮ್
ನಾನು ಪ್ರತಿ ಸುಮಾರು ಎಪಿಸೋಡ್ನಲ್ಲಿ ಹೇಳಿದ್ದೀನಿ, ಅಡ್ಮಿನಿಸ್ಟ್ರೇಷನ್
ಹ್ಮ್ ಹೌದು.
Correct madam?
ಹೌದು.
District Waqf advisory committee administration ಇದೆಲ್ಲ ಮ್ಯಾನಿಪುಲೇಷನ್ ಆಗ್ಬೇಕಾದ್ರೆ ಕಾರಣ ಇವರೇ.
ಹ್ಮ್ ಹ್ಮ್ ಓಕೆ.
ಕಾರಣ ಯಾಕಂತ ಇವ್ರ ಮೇಲೆ ನಾನು ಬ್ಲೇಮ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, it is not allegation, blame.
hmm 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 okay.
Directly ಇವ್ರಿಗೆ ಬ್ಲೇಮ್ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಒಂದು ತಪ್ಪು ಮಾಡಬೇಕು ಅಂದ್ರೆ ಎಲ್ಲೋ ನಾನು ದೊಡ್ಡವನಾಗಿ, ನಾನು ಇನ್ಫ್ಲೂಯೆನ್ಷಿಯಲ್ ಫಿಗರ್ ಆಗಿ ನಾನು ಏನೋ ಮಾಡಬೇಕು ಅಂತ ಹೇಳಿದ್ರೆ ನಾನು ಡೈರೆಕ್ಷನ್ ಕೊಟ್ಟೇ ಕೊಡ್ತೀನಿ, ಅದು ಬೇರೆ ವಿಚಾರ.
ಹ್ಮ್ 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 ಹ್ಮ್
But you are following his footstep.
Okay. ಹೌದು
ನೀವು ಕಾರಣಗಳು ಕೊಟ್ರೇನೆ ಇದೆಲ್ಲ ಆಗ್ತದೆ.
ಹೌದು, Correct.
Correct madam? ಸಾಮಾನ್ಯ ಜನಕ್ಕೂ ಅರ್ಥ ಆಗ್ತಾ ಇದೆ ಇದೆಲ್ಲ,
ಹೌದು, ನೋಡ್ತಾ ಇದಾರಲ್ಲ ಜನಗಳು.
ಎಲ್ಲ ಅರ್ಥ ಆಗ್ತಾ ಇದೆ, ಎಲ್ಲರಿಗೂ ಅರ್ಥ ಆಗ್ತಾ ಇದೆ.
ಹ್ಮ್
These are the main culprits.
ಹ್ಮ್
ನಾನು ಏನನ್ನ ಮಾಡಬೇಕು ಅಂದ್ರೆ, because ಅದು ಒಂದು ಬೇರೆ ವಿಚಾರ, ನಾನು ಎಲ್ಲೋ ಡಾಕ್ಯುಮೆಂಟ್ಸ್ನಲ್ಲಿ ಇದ್ದೀನಿ ಇಲ್ಲ, ಅದು ಬೇರೆ ವಿಚಾರ.
ಹ್ಮ್ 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 ಹ್ಮ್
ಡೈರೆಕ್ಷನ್ ಕೊಡಕ್ಕೆ ಮಾಡ್ರಯ್ಯ ಇದು ಅಂತ ನಾನು ಹೇಳ್ಬಿಟ್ರೆ ಇವ್ರು ಮಾಡ್ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್ okay.
Because they knows that I am the backbone ಅಂತ.
ಹ್ಮ್ ಹೌದು.
ಅದರಿಂದಾನೆ ಒನ್ ಮ್ಯಾನ್ ತ್ರೀ ಪೋಸ್ಟ್,
ಹ್ಮ್ One man four post.
ಅದು ಬೇರೆದಿರ್ಲಿ, ಒನ್ ಮ್ಯಾನ್ ತ್ರೀ ಪೋಸ್ಟ್ ಆಗಿ ಕೂತಿರೋದು ಅದೇ ಬ್ಯಾಕ್ ಬೋನ್ ಶಕ್ತಿಯಿಂದ.
ಹಾ ಹಾ ಓ ಹೌದು, ಕೋರ್ಸ್. ಒಂದು ತಪ್ಪು ಅಥವಾ ಸರಿ ಮಾಡಬೇಕು ಅಂತ ಅಂದ್ರೆ ನಾನು ಇದೀನ್ ಮಾಡು ಅಂತ ಹೇಳ್ತಾರೆ ಅಂತ ಅಂದ್ರೆ ಆಗ ಧೈರ್ಯ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದೆ.
ಸೊ ಈಗ ಅದನ್ನೇ ನೀವು ಹೇಳಕ್ ಬರ್ತಾ ಇದ್ದೀರಾ?
ಅದೇ ನಾನು ಹೇಳೋದು, ಒನ್ ಮ್ಯಾನ್ ತ್ರೀ post.
ಓಕೆ Okay.
ನೋಡಿ ಮೇಡಮ್, ಇವರು ನೋಡ್ಕೊಳ್ಳಿ, ಇವಾಗ ಒನ್ ಮ್ಯಾನ್ ತ್ರೀ ಪೋಸ್ಟ್ನಲ್ಲಿ ಇವ್ರು ಕೂತವ್ರೆ.
ಹ್ಮ್ ಹ್ಮ್
ಎಲ್ಲಿ ಕೂತವ್ರೆ? ಮೈಸೂರು ವಕ್ಫ್ ಅಡ್ವೈಸರಿ ಕಮಿಟಿನಲ್ಲಿ ವಕ್ಫ್ ಆಫೀಸರ್ ಆಗಿ, ಮಂಡ್ಯನಲ್ಲಿ ಮಂಡ್ಯ ವಕ್ಫ್ ಅಡ್ವೈಸರಿ ಕಮಿಟಿನಲ್ಲಿ ಅಡಿಷನಲ್ ವಕ್ಫ್ ಆಫೀಸರ್ ಕೂತಿದ್ರು.
ಹೌದು, ಅಡಿಷನಲ್. ಓಕೆ.
ಇವರೇ ಮೂರನೇ ಪೋಸ್ಟ್ನಲ್ಲಿ ಶ್ರೀರಂಗಪಟ್ಟಣದಲ್ಲಿ ವಕ್ಫ್ ಎಸ್ಟೇಟ್ ಆಫೀಸರ್ ಇದ್ದಾರೆ.
ಹೌದು
Correct madam?
ಹೌದು, ಕರೆಕ್ಟ್. ಇದನ್ನ ಹೇಳಿದೀವಿ ನಾವು ಹಿಂದಿನ ಸಂಚಿಕೆಗಳಲ್ಲಿ ಕೂಡ.
ಕರೆಕ್ಟು.
ಕರೆಕ್ಟ್.
ಸೊ ಇವಾಗ ಇವ್ರು ಯಾವ ರೀತಿಯಿಂದ ನಾನು ಒಂದು ಕ್ವಶನ್ ಅಲ್ಲಿ ಹೇಳಿದೆ, ಇವ್ರಿಗೆ ವರ್ಕ್ ಬರ್ಡನ್ ಜಾಸ್ತಿ ಆಗ್ಬಿಟ್ಟಿದೆ, ಸುಮಾರು ಅಕ್ರಮಗಳು ಆಗ್ತೈತೆ ಇಲ್ಲಿ.
ಹ್ಮ್ ಹ್ಮ್
ಇವ್ರಿಗೆ ಹೇಳಿದ್ರೆ ಇವರು ಸಪೋರ್ಟಿವ್ ಇಲ್ಲ ನಮ್ಮ ಮೇಲೆ, ಡಿಫೆಂಡೆಂಟ್ ಕಡೆಯಿಂದ ನಿಂತ್ಕೊಂಡು ಅವ್ರ ಪರವಾಗಿ ಇವರು ನಂಗೆ ಮಾತಾಡ್ತಾರೆ.
ಹ್ಮ್ ಪ್ರೆಷರ್ ಅಂತ ಅಲ್ಲ, ಪ್ರೆಷರ್ ಅಂತ ಹೇಳ್ತಾರೆ ಅಲ್ಲ?
ಪ್ರೆಷರ್ ಅಂತ ನೋಡಿ ಹೆಂಗಿದೆ ಈ ಪ್ರೆಷರು.
ಹಾ
ಯಾರು ಕೊಡ್ತಾವ್ರೆ ಅದಾಮೇಲೆ ಐಡೆಂಟಿಫೈ ಮಾಡೋಣ.
ಹ್ಮ್
ಇವ್ರು ಹೇಳಕ್ಕೂ ಧೈರ್ಯ ನೋಡಿ madam.
ಹೌದು.
You are in the official conduct.
ಹ್ಮ್ ಹೌದು
ನೀವು ಸರ್ಕಾರ ಟ್ರೆಷರಿ ಬೆಂಚಸ್ ಇಂದ ನೀವು ಸಂಬಳ ತಗೊಳ್ಳೋರು ನೀವು.
ಹೌದು. ಆದ್ರೆ ಕೆಲ್ಸ ಯಾರು ಮಾಡ್ತಾವ್ರೆ ಅನ್ನೋದು ಈಗ ಪ್ರಶ್ನೆ.
ಪ್ರಶ್ನೆ.
ಹೌದು.
ಒಂದ್ ಕಡೆ ಏನ್ ಮಾಡ್ತೀರಿ ನೀವು? ನಾನು ಜೀನತುಲ್ ಮಸ್ಜಿದ್ ಮೈಸೂರಿನಲ್ಲಿ ಜೀನತುಲ್ ಮಸ್ಜಿದ್ ಚಾಮರಾಜ ಡಬಲ್ ರೋಡ್ನಲ್ಲಿ ಇಶ್ಯೂನಲ್ಲಿ ನಾನು ಇವ್ರಿಗೆ ಅಬ್ಜೆಕ್ಷನ್ಸ್ ಬರೀತೀನಿ ಆ ರೆಸಿಡೆಂಟ್ ಪರ.
ಹ್ಮ್ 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 ಓಕೆ.
ನಾವು ಬರೀದ್ರೆ ಅದು ಅಬ್ಜೆಕ್ಷನ್ಸ್ ಆಗಲ್ಲ, ಅದು ಕಾನೂನು ಪರವಾಗಿ ವೈಲೇಷನ್ ಆಗ್ತದೆ ಅಂತ ಹೇಳ್ಬಿಟ್ಟು ಆ ರೆಸಿಡೆಂಟ್ಸ್ ಪರ ನಾನೇ ಬರೀತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನ್ ಮಾಡ್ತಾರೆ ಅಲ್ಲಿ ನಮ್ಮ ವಕ್ಫ್ ಆಫೀಸರಲ್ಲಿ ಅವ್ರ ಹತ್ರ ಇರೋದು ಫೈಲ್ಸು ಮುಚ್ಚಾಕ್ಬಿಟ್ಟು ನೋಡ್ದಂಗೆ ಇವ್ರು ಏನ್ ಮಾಡ್ತಾರೆ, ಅಲ್ಲಿ ರಿಲೀಸ್ ಮಾಡ್ತಾರೆ ಪೇಪರ್.
ಹ್ಮ್ ಹ್ಮ್ ಹ್ಮ್
ನಿಮ್ ಇಶ್ಯೂಸ್ಗೆ ಅಬ್ಜೆಕ್ಷನ್ಸ್ ಬಂದೈತೆ ಇಂಥವ್ರಂತ ಅಂತ ಹೇಳ್ಬಿಟ್ಟು ಅವ್ರಿಗೆ ರಿಲೀಸ್ ಮಾಡ್ತಾರೆ.
ಹ್ಮ್ ಓಕೆ.
ನೀವು ಆನ್ಸರ್ ಕೊಡಿ ಅಂತ ಅವ್ರಿಗೆ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸರಿ ಆಯ್ತು ಮೇಡಮ್, ಸ್ವಲ್ಪ ಚೆಕ್ ಮಾಡಿ.
ಹ್ಮ್
ನೀವು ರಿಲೀಸ್ ಮಾಡಿ ಆ ಪೇಪರ್ ಅವ್ರಿಗೆ ಏನ್ ಮಾಡ್ತಾ ಇದ್ದೀರಿ ನೀವು ಕೇಳಿ ಮೇಡಮ್.
ಹ್ಮ್ ಕೇಳು ಬರೋ ಪ್ರಶ್ನೆ.
ನಿಮ್ಮ ಹತ್ರ ಇರೋದು ದಾಖಲೆನಲ್ಲಿ ನೀವು ಅಬ್ಜೆಕ್ಷನ್ಸ್ಗೆ ರಿಲೇಟೆಡ್ ಡಾಕ್ಯುಮೆಂಟ್ ನಿಮ್ಮ ಟೇಬಲ್ ಮೇಲೆ ಇದೆ.
ಹೌದು.
ನೀವು ಟೇಬಲ್ ಮೇಲೆ ಇದು ಡಾಕ್ಯುಮೆಂಟ್ಸ್ ನೀವು ನೋಡಲ್ಲ,
ಹ್ಮ್
ಆ ಕಮಿಟಿಗೆ ರಿಲೀಸ್ ಮಾಡಿ ನಮ್ಮ ಐಡೆಂಟಿಫಿಕೇಶನ್ ಅಲ್ಲಿ ಡಿಸ್ಕ್ಲೋಸ್ ಮಾಡಿಸ್ತೀರಿ.
ಹ್ಮ್ ಹ್ಮ್
Law and order problem create ಆಗ್ತದೆ ಇಲ್ಲ?
ಆಗುತ್ತೆ.
ಸರಿ ಮೇಡಮ್, ಇದು ಒಂದ್ ಕಡೆ ಒಂದು ಮಡಗಿರಿ, ಇದು ಇದರ ಮುಂದೆ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಓಕೆ
ಇನ್ನೊಂದು ಇಶ್ಯೂ ಆಗ್ತದೆ ಇವಾಗ ಸದ್ಯಕ್ಕೆ ನಡೀತಾ ಇದೆ.
ಓಕೆ.
ಸದ್ಯಕ್ಕೆ ಗಂಜಾಮ್ನಲ್ಲಿ ಕೇಳ್ಕೊಳ್ಳಿ ವಕ್ಫ್ ಆಫೀಸರ್ ಸಾಹೇಬ್ರೆ,
ಹ್ಮ್ ಹ್ಮ್ ಗಂಜಾಂನಲ್ಲಿ.
ಸೀರಿಯಸ್ ಗಂಜಾಮ್ ಶ್ರೀರಂಗಪಟ್ಟಣ ಅಲ್ಲಿ ಒಂದು ಇಶ್ಯೂ ನಡೀತಾ ಇದೆ ಇವಾಗ 8-10 ದಿವಸದಿಂದ ನಡೀತಾ, ಸುಮಾರು ಒಂದು ತಿಂಗಳ ಮೇಲೆಯಿಂದ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಓಕೆ. ಹ್ಮ್
ಗೌರ್ಮೆಂಟ್ ಜಾಗ ಅದು, ವಕ್ಫ್ ಪ್ರಾಪರ್ಟಿ ಅದು.
ಓಕೆ.
8 ದಿವಸ ಮುಂಚೆ ಆ ಕಡೆಯವರು ಜನ ಬಂದು ಇದು ಸ್ವಲ್ಪ ನೋಡ್ಬಿಟ್ಟು ಇದಕ್ಕೆ ಅಬ್ಜೆಕ್ಷನ್ಸ್ ಮಾಡಿ.
ಹ್ಮ್
ಇದು ಅಬ್ಜೆಕ್ಷನ್ ಮಾಡೋಕ್ಕೆ ಮುಂಚೆ ನಮ್ಮ ಹತ್ರ ದಾಖಲೆ ಇರಬೇಕು, ಕರೆಕ್ಟು?
ಹ್ಮ್ ಹೌದು. ಹ್ಮ್
ದಾಖಲೆ ಇಲ್ದಂಗೆ ನಾವು ಹೋಗಿ ಏನೂ ಕೇಳೋಕ್ಕಾಗಲ್ಲ.
ಹೌದು.
ಸಾಹೇಬ್ರ ಹತ್ರ ನಾನು ಹೋಗಿ ಕೂತ್ಕೊಂಡು ನಾನು ಕೇಳಿದೆ.
ಹ್ಮ್
ಫಸ್ಟ್ ಪಾಯಿಂಟ್, ವಕ್ಫ್ ಸಾಹೇಬ್ರೆ, ವಕ್ಫ್ ಆಫೀಸರ್ ಸಾಹೇಬ್ರೆ ಕೇಳ್ಕೊಳ್ಳಿ, if you want to deny means come, ಏನ್ ಮಾಡ್ತೀರಿ ಮಾಡಿ ನೀವು, ನಿಮ್ಗೆ ರೈಟ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಕ್ವಶನ್ ಕೇಳಿದೆ, ಅಲ್ಲಿ ನಡೀತಾ ಇದೆಯಲ್ಲ ಬಿಲ್ಡಿಂಗ್ ಪ್ರೋಸೆಸ್ಸು, ಕನ್ಸ್ಟ್ರಕ್ಷನ್ ಪ್ರೋಸೆಸ್ಸು, ನಿಮ್ಮಿಂದ ಅವ್ರಿಗೆ ಪರ್ಮಿಷನ್ ಹೋಗೈತೆ ಇಲ್ಲ?
ಹ್ಮ್ ಹ್ಮ್ ಓಕೆ.
That means ಏನ್ ಮಾಡ್ತಾ ಇದ್ದೀರಿ ನೀವು ಒಂದು.
ಹ್ಮ್ ಹ್ಮ್
ಇಲ್ಲ ಇವಾಗ ನೀವು ಹೇಳಿದಿರಲ್ಲ ನಾನು ಹೋಗಿ ನೋಡ್ತೀನಿ ಅಂತ. ನಾನು ಹೇಳ್ದೆ ಇಲ್ಲಲ್ಲ, ಇನ್ನ ನಾನು ಹೇಳಲಿಲ್ಲ ನಿಮಗೆ, ನಾನು ಬರೀತೀನಿ.
ಹ್ಮ್ ಹ್ಮ್ <laughs> ಓಕೆ.
ಬರೆಯೋ ಟೈಮ್ನಲ್ಲಿ ನನ್ನ ಅಬ್ಜೆಕ್ಷನ್ಸು ಇವಾಗ ಅನ್ಅಫಿಷಿಯಲ್ ಡಿಸ್ಕಷನ್ಸ್ ಇದು ಅಂತ ಹೇಳಿರ್ತೀನಿ.
ಹ್ಮ್ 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 ಓಕೆ.
ಬಟ್ ಇವರು ಚುರುಕಾಗ್ಬಿಡ್ತಾರೆ, ಬಹಳ ಬ್ರಿಲಿಯಂಟ್ ಆಫೀಸರ್ ಇವರು.
ಹ್ಮ್
ಹೇಳ್ಬಿಟ್ಟು ಅಲ್ಲಿ ಮುಗಿಸಿ ಏನ್ ಮಾಡ್ತಾರೆ ಮೇಡಮ್, ಮುಂದ್ಗಡೆನವ್ರಿಗೆ ಫೋನ್ ಮಾಡಿ ತಿಳಿಸ್ಬಿಡ್ತಾರೆ, ನಾನು ಬಂದು ಅಬ್ಜೆಕ್ಷನ್ ಕ್ರಿಯೇಟ್ ಮಾಡಿದೆ ಅಂತ.
ಹ್ಮ್ ಓಕೆ.
ಅವರು ಗುರುವಾರ ರಾತ್ರಿ 11:30, 11 ಗಂಟೆಯಿಂದ ರಾತ್ರಿ ಬೆಳಗ್ಗೆ 11 ಗಂಟೆ ಸುಮಾರು ಫೋನ್ ಮಾಡಿ ಏನ್ ಬೆದರಿಕೆ ಅಂತೀರಾ?
ಹ್ಮ್ ಓಕೆ. ನಿಮ್ಗೆ
ಲಾ ಅಂಡ್ ಆರ್ಡರ್ ಕ್ರಿಯೇಟ್ ಮಾಡ್ಬಿಟ್ರಲ್ಲ ನೀವು.
ಹೇಳಂಗೆ ಇಲ್ಲ, ನ್ಯಾಯ ಕೇಳೋದೇ ತಪ್ಪಾಗ್ಬಿಟ್ಟಿದೆ ಇವಾಗ ನಾವು.
ನೋಡಿ ಮೇಡಮ್, ಇವಾಗ 3 ದಿವಸ ಮುಂಚಿತ ಮಾತು ಹೇಳ್ತಾರೆ.
ಹೌದು. ಈಗ ಬಿಲ್ಡಿಂಗ್ ಕತೆ ಏನು ನಡೀತಿದ್ಯಾ?
ಅದು ನಡೀತಾ, ಅದು ಬೇರೆ, ಅದು ನನ್ನ ಸಮಸ್ಯೆ ಇಲ್ಲ. ಅದು ನನಗೆ ಅವರು ಏನು ಅವರು ಅಲ್ಲಿ ಅರಮನೆ ಕಟ್ಕೊಳ್ಳಿ, ಅದು ನನಗೆ ಬೇಕಾಗಿಲ್ಲ.
ಓಕೆ, ಅದೇನ್ ಬೇಕಾದ್ರೂ ಮಾಡ್ಬೋದು. ಹ್ಮ್ ಹ್ಮ್ Okay,
You have papers in your position,
ಹಾ, ಅದು
in your capacity, ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ನೀವು ಕೂತಿರೋದು ಅದ್ ನೋಡಕ್ಕೆ
ಹ್ಮ್ ಹೌದು, ಅಲ್ಲಿ ಕೂತಿರೋದು ಅದಕ್ಕೆ.
ನೋಡಿ ಅಂತ ಹೇಳಿದ್ರೆ ಅಲ್ಲಿಂದ ಬಂದು ಹಿಂಗ್ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸ್ಬಿಡ್ತೀವಿ.
ಹ್ಮ್ ಹ್ಮ್
ಆ ಜನ ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 11 ಗಂಟೆ ಗಂಟ ಏನ್ ಮಾತಾಡ್ತಾರೆ ಏನು ಹೇಳ್ಬಾರ್ದು ಅವ್ರ ಬಗ್ಗೆ.
ಹ್ಮ್ ಹ್ಮ್ ಫೋನು. ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ನಾನು ಏನು ಹೇಳಬೇಕು ಹೇಳಿದೆ, ಆಫೀಸ್ ತಗೋ ಬನ್ನಿ ಅಂತ ಹೇಳಿದೆ, ಬರಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ನಮಾಜಿ ಮುಗಿಸ್ಕೊಂಡಾದ್ಮೇಲೆ ಸಾಹೇಬ್ರಿಗೆ ಫೋನ್ ಮಾಡಿದೆ, 2-3 ಸಲ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ.
ಹ್ಮ್ ಹ್ಮ್ ಹ್ಮ್.
ಏನು ಮಾಡೋದು ಹೇಳಿ?
ಇನ್ನೇನ್ ಮಾಡೋದು, ಮುಂದೆನೂ ಹೋಗಿ ಕೇಳಾಗುತ್ತೆ, ಫೋನಲ್ಲೂ ಕೇಳಾಗುತ್ತೆ, ಏನ್ ಮಾಡಿದ್ರು ಅದು ಒಂಥರ ನಾವ್ ಹೇಳಂಗಿಲ್ಲ.
ಸೊ ಶನಿವಾರ ನನಗೆ ಫುಲ್ ಬ್ಯುಸಿ ಇದೆ, ಭಾನುವಾರ ರಜಾ, ನಿನ್ನೆ ಸೋಮವಾರ ಹೋಗಿದ್ದೆ.
ಹ್ಮ್ ಹ್ಮ್
ನಿನ್ನೆ ಮೊನ್ನೆ ಸೋಮವಾರ ಏನೋ ಹೋಗಿದ್ದೆ ನಾನು.
ಓಕೆ ಓಕೆ ಹ್ಮ್
ಹೋಗಿ ನಾನು ಇದೇ ಡಿಸ್ಕಷನ್ ಕೇಳಿದೆ, ಯಾಕ್ರೆ ನೀವು ಅವ್ರಿಗೆ ನನ್ನ ಮಾತಲ್ಲಿ ರಿಲೀಸ್ ಮಾಡಿದ್ದು, ಏನು ಕಾರಣ, ನೀವು ಕೂತಿರೋದು ಇಲ್ಲಿ ಅಫಿಷಿಯಲ್ ಕಂಡಕ್ಟ್ಗೆ, ಏನು ಸರ್ ಇದು, ಏನಂತ ನಿಮಗೆ ನಾವು ನೋಡೋಣ, what should we believe you, how should we believe you ಅಂತ ಹೇಳಿದ್ರೆ, ಒಳ್ಳೆ ಕೆಲಸ ಮಾಡ್ತಾವ್ರವರು ಅಂತವ್ರೆ ನಮ್ಮ ವಕ್ಫ್ ಆಫೀಸರ್.
ಹ್ಮ್ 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 hmm hmm ಯಾರು? ಸರಿ.
ನಾನು ಹೇಳಿದೆ, ಅವ್ರು ಏನು ಕದೀತಾ ಇಲ್ಲ, ಅಲ್ಲಿ ಒಳ್ಳೆ ಕೆಲಸನೇ ಮಾಡ್ತಾ ಇರೋದು, ಅವ್ರ ಸ್ವಂತ ಜಾಗದಲ್ಲಿ ಮಾಡ್ಲಿ ಬಿಡ್ರಿ.
ಹ್ಮ್ ಹ್ಮ್ ಹ್ಮ್
ಇದು ನೀವು ಕೂತಿದ್ದೀರಲ್ಲ ಅಧಿಕಾರ, ಆ ಅಧಿಕಾರಕ್ಕೆ ಸಂಬಂಧಪಟ್ಟಿದ್ದ ಆಸ್ತಿ ಅದು, ಅವ್ರ ಹತ್ರ ಪೇಪರ್ಸ್ ಇದೆ ಇಲ್ಲ ಅದ್ ನೋಡ್ರಿ ಅಂತ ಹೇಳಿದ್ರೆ ನನ್ನ ಹೆಸರೇ ಅಲ್ಲಿ ಲೀಕ್ ಮಾಡ್ತೀರಾ?
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಕೊಡಿ ನನ್ಗೆ ಆ ದಾಖಲೆ ಯಾವ್ದೋ ನಾನು ಕೇಳ್ತಾ ಇದ್ದೀನಿ, ಆ ದಾಖಲೆ ಕೊಡಿ ಅಂದ್ರು.
ಹ್ಮ್
ದಾಖಲೆ ಕೊಡಲ್ಲ ನೀವು.
ಓಕೆ. ಅವ್ರ ಹತ್ರನೇ ದಾಖಲೆ ಇದೆಯಾ ಅನ್ನೋದು ಒಂದು ಕ್ವಶನ್ ನಂದು.
ಇಲ್ಲ, ಆ ದಾಖಲೆ ಇದ್ರೂ ಕೊಡಲ್ಲ ನೀವು. RTI ನಲ್ಲಿ ಹಾಕಿ ಅಂತೀರಿ.
ಹ್ಮ್ ಹ್ಮ್
ಯಾರೋ ಕೇಳ್ದ ನನ್ನ ಹೆಸರು ನೀವು ಲೀಕ್ ಮಾಡ್ಬಿಡ್ತೀರಾ?
ಹ್ಮ್
ಗೊತ್ತಾಯ್ತು ಮೇಡಮ್?
ಗೊತ್ತಾಯ್ತು.
ಪರ್ಸನಲ್ ಇನ್ಫಾರ್ಮೇಶನ್ ನೀವು ಲೀಕ್ ಮಾಡ್ಬಿಡ್ತೀರಾ?
ಹ್ಮ್ ಹಂಗಾರೆ ಅವ್ರದ್ದು ಪರ್ಸನಲ್ ಇನ್ಫಾರ್ಮೇಶನ್ಗಳನ್ನೆಲ್ಲ ನೀವು ಕೇಳಿ, ನಿಮ್ಗೂ ಹೇಳ್ತಾರೆ ಅನ್ಸುತ್ತೆ ನಿಮ್ಗೆ ಏನ್ ನಡೀತಾ ಇದೆ ಅಂತ.
ನಮಗೆ ಇವಾಗ ಗಂಟ ನನಗೆ RTI ಥ್ರೂನೇ ಕೊಟ್ಟಿರೋದು.
ಹ್ಮ್
ಪರ್ಸನಲ್ ಇನ್ಫಾರ್ಮೇಶನ್ ನಾನು ಯಾವತ್ತೂ ಕೇಳಲಿಲ್ಲ, because I don't want to violate the rules.
hmm ಹೌದು.
ಅದು ನಾನು ಹಿಂಗೆ ಕೇಳಿದೆ ಅಂತ ಒಂದು ತಪ್ಪು ಮಾತು ಹೋಗ್ಬಾರ್ದು.
ಹ್ಮ್
ಕೇಳಿ ಮೇಡಮ್, ಅಲ್ಲಿ ಇವಾಗ ಅಲ್ಲಿ ರಿಲೀಸ್ ಮಾಡೋರೆ.
ಹ್ಮ್
ಸೊ ನಿನ್ನೆ ಈ ಮಾತನ್ನು ಹೇಳಿದೆ ನಾನು.
ಓಕೆ.
ಆ ಝೀನತುಲ್ ಮಸ್ಜಿದ್ಗೂ ನೀವು ನಮ್ಮ ಅಬ್ಜೆಕ್ಷನ್ ಅಲ್ಲಿ ರಿಲೀಸ್ ಮಾಡಿಬಿಟ್ಟು ಇದೇ ರೀತಿಯಿಂದ ನೀವು ಅಲ್ಲೂ ಲಾ ಅಂಡ್ ಆರ್ಡರ್ ಕ್ರಿಯೇಟ್ ಮಾಡಿದ್ದೀರಿ.
ಹ್ಮ್ ಹ್ಮ್
ಇವಾಗ ಸೆಕೆಂಡ್ ಇನ್ಸ್ಟೆನ್ಸ್ ಇಲ್ಲಿ ನೀವು ರಿಲೀಸ್ ಮಾಡಿದ್ದೀರಲ್ಲ ಅಂದ್ರೆ
ಹ್ಮ್
ಬಿಡಿ, ಇನ್ಮೇಲೆ ನಿಮ್ಮ ಬಗ್ಗೆ ಎಲ್ಲೂ ಹೇಳಲ್ಲ ಅಂತ.
<chuckles>
ಎರಡನೇದು ನಾನು ಎರಡನೇದು ಹೇಳ್ತಾರೆ, ಹೇಳೋದು ಮುಂಚೆ ಹೇಳ್ತಾರೆ, ನಾನು ಜೀನತುಲ್ ಮಸ್ಜಿದ್ಗೆ ಪೇಪರೇ ರಿಲೀಸ್ ಮಾಡಲಿಲ್ಲ ಅಂತ, ನಿಮ್ಮ ಅಬ್ಜೆಕ್ಷನ್ಸು ಉತ್ತರ ಕೊಡಿ ಅಂತ ಕೇಳಲೇ ಇಲ್ಲ.
ಹ್ಮ್ ಹ್ಮ್
ನಾನು ಹೇಳಿದೆ, ಸರ್ ನನ್ನ ಕೈನಲ್ಲಿ ಇದೆ ನಿಮ್ಮ ರೈಟಿಂಗ್ ಪೇಪರು, ಒಪ್ಪದೇ ಇಲ್ಲ ಮೇಡಮ್,
ಹ್ಮ್ ಹ್ಮ್ ಹ್ಮ್
ಒಪ್ಪದೇ ಇಲ್ಲ ಅಂದ್ರೆ ಒಪ್ಪದೇ ಇಲ್ಲ, ಮಾಡಿರೋದು ಫ್ಯಾಕ್ಟ್ಸ್ಗೆ ಒಪ್ಪದೇ ಇಲ್ಲ.
ಹ್ಮ್.
ಯಾರ ಹತ್ರ ಹೇಳೋಣ ಮೇಡಮ್ ಇವ್ರ ಬಗ್ಗೆ
ಹೇಳಕ್ಕೆ ಕೇಳೋರ್ ಸರಿ ಇದ್ರೆ ಹೇಳ್ಬೋದು ಅನ್ಸುತ್ತೆ.
ಹೇಳಿ ಮೇಡಮ್?
ಅದನ್ನೇ ಹೇಳೋದು.
ಬೆಟ್ಟೆಗೆ ಬೆಟ್ಟಕ್ಕೆ ಕಲ್ವರ್ದಂಗೆ ಆಗ್ಬಿಡ್ತಾ ಇದೆ ಇವಾಗ ಪರಿಸ್ಥಿತಿ.
ಹ್ಮ್ ಹ್ಮ್ ಹ್ಮ್
ಸೀರಿಯಸ್ ನೋಟ್ನಲ್ಲಿ ನಮ್ಮ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ಪದ ಪದ ಆವಾಗ ಅವಾಗ ಪ್ರತಿ ಒಂದು ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ, ಸೀರಿಯಸ್ ನೋಟ್ನಲ್ಲಿ ಸ್ವಲ್ಪ ದಯವಿಟ್ಟು ಮೈಸೂರು, ನಾವು ಮಂಡ್ಯ ಆಲ್ಸೋ, Because ಮಂಡ್ಯದೂ ಡಿಸ್ಟಿಕ್ದು, ಮಂಡ್ಯ ಡಿಸ್ಟಿಕ್ದು ಸುಮಾರು ದಾಖಲೆ ಇಶ್ಯೂಸ್ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್ ಹ್ಮ್. ಓಕೆ.
ಇವ್ರದ್ದು ಅಕ್ರಮಗಳು, he is the brain child ಯಾರೋ ಇದ್ದಾರೆ, ಬಟ್ ಮ್ಯಾನ್ ಮೇಡ್ ಚೈಲ್ಡ್ ಇವರೇ.
ಹ್ಮ್ ಹ್ಮ್ ಹ್ಮ್
ಬ್ರೇನ್ ಚೈಲ್ಡ್ ಯಾರೋ ಇದ್ದಾರೆ, ಆ ಬ್ರೇನ್ ಚೈಲ್ಡ್ ನಲ್ಲಿ ಕ್ರೊನಾಲಜಿನಲ್ಲಿ ಮಂಡ್ಯ ಅಂಡ್ ಮೈಸೂರು ಒಬ್ರೇ,
ಹ್ಮ್ ಹ್ಮ್ ಹ್ಮ್. ಹೌದು
ಇಲ್ಲ ಒಬ್ರೇ, ಅಲ್ಲೋ ಎಲ್ಲೋ ಇದ್ಯಾರೋ ಇವ್ರ ಅಧಿಕಾರ ಮೇಲೆ.
ಹೌದು. ಹ್ಮ್
ಸೊ ಮಾಡು ಎಲ್ಲ ಮಾಡೋರು, ಎಲ್ಲ ಅಧಿಕಾರನಲ್ಲಿ ಮಾಡೋರು ಇವರೇ, ನಮ್ಮ ಸಾಹೇಬ್ರೆ, ಮುಷ್ತಾಕ್ ಅಹಮದ್ ಸಾಹೇಬ್ರೆ, ಮಿನಿಸ್ಟರ್ ಸಾಹೇಬ್ರೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ದಯವಿಟ್ಟು ಇವ್ರಿಗೆ ನಾನು ಇವಾಗಂಡ ವರ್ಕ್ಲೋಡ್ ಜಾಸ್ತಿ ಆಗ್ಬಿಡ್ತು ಅಂತ ಕೇಳಿದೆ, ವರ್ಕ್ಲೋಡ್ ಇಲ್ಲ, ಆಮೇಲೆ ಟ್ರಾನ್ಸ್ಫರು ಕೇಳಿದೆ.
ಹ್ಮ್ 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 ಹ್ಮ್.
ಇವಾಗ ಒಂದು ನಮ್ಮ ಭಾಳ ಒಳ್ಳೆ ರೀತಿಯಿಂದ, ಒಳ್ಳೆ ರೀತಿ ಮೀನ್ಸ್ ಸಾರಿ, ಭಾಳ ಹಂಬಲ್ ರಿಕ್ವೆಸ್ಟ್ ನಾನು ಕೇಳ್ಕೊಳ್ತಾ ಇದ್ದೀನಿ, ಒಂದು ಇನ್ಕ್ವೈರಿ ಇವ್ರ ಪರ ಒಂದು ಇನ್ಕ್ವೈರಿ ಇನಿಷಿಯೇಟ್ ಮಾಡಿ, ಆವಾಗಂಟ ಇವ್ರಿಗೆ ಸಸ್ಪೆಂಡ್ ಮಾಡಿ,
ಓಕೆ. ಹ್ಮ್ ಹ್ಮ್. ಸಸ್ಪೆಂಡ್. ಹ್ಮ್.
ಇವ್ರಿಗೆ ಸಸ್ಪೆಂಡ್ ಮಾಡಿ, ಬೆಸ್ಟ್ ಸೊಲ್ಯೂಷನ್ ಇವ್ರಿಗೆ.
ಹೌದು. ಹ್ಮ್.
ನೋಡೋಣ, ಹೆಂಗೋ ಒಂದು ಮೇಲ್ಗಡೆ ಹೆಸರಿನಲ್ಲಿ ಒಂದು ಉಮೀದ್ ಮೀನ್ಸ್ ಒಂದು ಭರವಸೆ ಮಾಡೋಣ, ಎಲ್ಲೋ ಒಂದು ಕಡೆ ಅಡ್ಮಿನಿಸ್ಟ್ರೇಷನ್ ಸರಿಗಾಗ್ಬೋದು,
ತನಿಖೆ ಮಾಡಿದ್ರೆ ಅವ್ರು ತಪ್ಪಿಲ್ಲ ಅಂದ್ರೆ ಬಂದ್ ಕೂರ್ಲಿ ಮತ್ತೆ.
ತನಿಖೆ ಮಾಡೋರು ಒಂದು ಆಗ್ತಾರೆ. ಯಾಕಂದ್ರೆ ಇನ್ನೊಂದು ಕಡೆನೂ ಇವಾಗ ಗೊತ್ತಾಗ್ತಾ ಐತೆ, ನಮ್ಮ ಮುಷ್ತಾಕ್ ಸಾಹೇಬ್ರದ್ದು ಭಾಳ ಸೀರಿಯಸ್ ಆಗಿ ಅಲಿಗೇಷನ್ ಬಂದೈತೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಕೇಳ್ಕೊಳ್ಳಿ ಮುಷ್ತಾಕ್ ಸಾಹೇಬ್ರು, ರೈಟಿಂಗ್ನಲ್ಲಿನೂ ನಿಮ್ಮ ಕಂಪ್ಲೇಂಟ್ ಹೋಗೈತೆ, ಅದು ಗೊತ್ತಿದೆ, ಅದು ಪೇಪರ್ ಸಿಕ್ಕೈತೆ ನಿಮಗೆ.
ಹ್ಮ್. ಓಕೆ.
ಮಂಡ್ಯ ಡಿಸ್ಟಿಕ್ ಮದ್ದೂರು ತಾಲೂಕು, ಮದ್ದೂರು ತಾಲೂಕಿನಲ್ಲಿ ಕೆಸ್ತೂರು, ಕೆಸ್ತೂರು ಅಂತ ಜ್ಞಾಪಕ ಮಾಡಿಕೊಳ್ಳಿ.
ಹ್ಮ್ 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 ಹ್ಮ್
ಇದರ ಬಗ್ಗೆ ನಾನು ಮುಂದ್ಗಡೆ ಬಂದು ಹೇಳ್ತೀನಿ.
ಹ್ಮ್ ಹ್ಮ್.
ಕೆಸ್ತೂರಿನಲ್ಲಿ ನೀವು ಏನೇನು ಮಾಡಿದ್ದೀರಿ ಅಂತ, ಏನು ಆಟ ಆಡಿಸಿದ್ದೀರಿ ನೀವು.
ಓಕೆ. ಈಗ ಹೊಸ ಬಾಂಬ್ ಇದು. ಈಗ ಹೊಸ ಬಾಂಬ್ ಸಿಡಿಸ್ತಾ ಇದ್ದೀರಾ ನೀವು ನನಗೆ.
ಮೇಡಮ್ ಆಲ್ರೆಡಿ ಪೇಪರ್ಸ್ ಬಂದ್ಬಿಟ್ಟೈತೆ.
ಓಕೆ.
ಮುಂದ್ಗಡೆ ಎಪಿಸೋಡ್ಸ್ನಲ್ಲಿ ಕೆಸ್ತೂರ್ದೇ ಸಮಸ್ಯೆ ತಗೊಂಡು ಹೇಳ್ತೀನಿ.
ಹಾ ಹಾ. ಓಕೆ.
ಕೆಸ್ತೂರು ಆ್ಯಂಡ್ ಆಲಂಬಡಿ ಕವಲ್, ಆಲಂಬಡಿ ಕವಲ ಇಲ್ಲ, ಆಲಂಬಡಿ ಕವಲ್, ಇದು ಎರಡು ಇಶ್ಯೂ ಬಗ್ಗೆ ಇನ್ಶಾಲ್ಲ ಇದೇ ಪರ ನಾನು ಹೇಳ್ತೀನಿ.
ಹ್ಮ್ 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 ಹ್ಮ್. ಓಕೆ.
ಈ ಇಶ್ಯೂಸ್ಗೆ ಇವ್ರು ಏನೇನು ಅಲ್ಲಿ ಆಟ ಆಡ್ಸವ್ರೆ, being a officer occupying the highest chair of the district Waqf officer committee,
ಹ್ಮ್ hmm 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 hmm.
ನೀವು ಒನ್ ಸೈಡೆಡ್ ಜನ ಪರ ಎಲ್ಲೂ ನಿಂತ್ಕೋಬೇಡ.
ಹೌದು.
ನೀವು ಇಬ್ರಿಗೂ ಕಾನ್ಫಿಡೆನ್ಸು ತಗೋಬೇಡಿ.
ಹ್ಮ್
ನಿಮ್ಮ ಪರ ಪೇಪರ್ಸ್ ಏನಿದೆ,
ಹ್ಮ್
ಪೇಪರ್ಸ್ ಗೈಡ್ಲೈನ್ಸ್ ಫಾಲೋ ಮಾಡಿ, ಗೈಡ್ಲೈನ್ಸ್ ಇಂಪ್ಲಿಮೆಂಟ್ ಮಾಡಿ.
ಇರುತ್ತೆ. ಹ್ಮ್ ಓಕೆ.
ಇದು ಬಿಟ್ಟರೆ ಇಲ್ಲ, ಸರ್ಗೆ ಕೇಳಿದ್ದೀನಿ, ಇವ್ರಿಗೆ ಇನ್ಕ್ವೈರಿ ಮಾಡಿಸಿ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ನಾನು ಕೊಡ್ತೀನಿ, ಇವ್ರಿಗೆ ಸಸ್ಪೆಂಡ್ ಮಾಡಿಸಿ ಸಾಕು.
ಹ್ಮ್ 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 ಓಕೆ, ಖಂಡಿತ ಖಂಡಿತ ಮಾಡ್ಸೋಣ, ಖಂಡಿತ ಮಾಡ್ಸೋಣ. ಸೊ ಈ ಸಂಚಿಕೆಯಲ್ಲಿ ಹೇಳ್ತಾ ಇದ್ದು, ನಾವು ಈ ಸಂಚಿಕೆಯಲ್ಲಿ ಪ್ರಮುಖವಾದ ಅಂಶ ಏನ್ ಇಟ್ಕೊಂಡಿದ್ದು ಅಂದ್ರೆ, ಮೈಸೂರಿನ ಒಬ್ಬ ಆಫೀಸರ್ ಯಾರಿದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು, ಅದಕ್ಕೂ ಮುನ್ನ ತನಿಖೆ ಆಗಬೇಕು.
ಎಸ್ ಬೇಕು
ತನಿಖೆ ಆಗೋವರೆಗೂ ಅವ್ರನ್ನ ಸಸ್ಪೆಂಡ್ ಮಾಡಿ, ಅವ್ರು ತಪ್ಪಿಲ್ಲ ಅಂದ್ರೆ ಬಂದು ಕೂರ್ಲಿ, ನಾವ್ ಯಾರು ಕೇಳೋ ಅಂತ ಪ್ರಶ್ನೆ ನಮ್ಗೆ ಯಾರಿಗೂ ಇರೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಶರೀಫ್ ಸರ್ ಹೇಳಿರುವಂತದ್ದು.
ಕೊಡ್ಲಿ. ಎಸ್ ಮೇಡಮ್.
ಜೊತೆಗೆ ಒಂದು ಹೊಸ ಬಾಂಬ್ ಕೂಡ ಸಿಡಿಸಿದ್ದಾರೆ, ಮದ್ದೂರಿನ ಕೆಸ್ತೂರು ಅಂತ. ಅದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ಅದ್ರ ಬಗ್ಗೆನೆ ಓಕೆ, ಅದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಕೂಡ ನಾವು ನಿಮ್ಮ ಮುಂದೆ ತರ್ತೀವಿ.
ಆಲಂಬಡಿ ಕವಲು ಇದೆ, ಆಲಂಬಡಿ.
ಅದನ್ನ ಹೇಳ್ತಾ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 18 ಈ ವಿಶೇಷ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.